ಕಾನ್ಫರೆನ್ಸ್ ಎಲ್ಲರಿಗೂ ಕ್ಲಿಯರ್ ಮಾಡೋಕ್ಕೆ ಎಲ್ಲ ನಾವು ಕೂತ್ಕೊಂಡಿದ್ದೀವಿ ಅಲ್ಲಿ.
ಕಾನ್ಫರೆನ್ಸ್ ಅದೇ ಇವಾಗ ಇನ್ನೊಂದೇನಂದರೆ, ತಾವು ಹದಿನೈದು ವರ್ಷದಿಂದ ನಾಮಿನೇಷನ್ ಮಾಡ್ತಾನೆ ಇದ್ದ, ಏನು ಸರ್
ಅದು ನಮಗೆ ಹಾಬಿ, ಅದು ಮಾಡೋಕ್ಕೆ.
ಹಾಬಿ ಅಂತ ಹೇಳಿದ್ಮೇಲೆ ಯಾ ಮತ್ತೆ ಹಾಬಿ ಅಂದಮೇಲೆ ಈಗ ನೀವು ಕಂಟೆಸ್ಟ್ ಮಾಡಿಲ್ಲ ಅಂದ್ರೆ ಮತ್ತೆ ಯಾಕೆ ಜನರದ್ದು ಒಂದು ವೋಟ್ ಡಿವೈಡ್ ಮಾಡೋಕ್ಕೆ
ಸುಮ್ಮನೆ ಅದು ಒಂದು ರೆಕಾರ್ಡ್ ಇರಲಿ ಅಂತ. ಇಷ್ಟು ವರ್ಷ ನಾವು ನಾಮಿನೇಷನ್ ಮಾಡಿ ಇಷ್ಟು ಟೈಮ್ ನಾನು ಎಕ್ಸ್ ಎಮ್ ಎಲ್ ಎ ಅಂತ ಹಾಕಿದ್ದೀವಿ, ಎಕ್ಸ್ ಕಾರ್ಪೊರೇಟರ್ ಅಂತ, ಈಗ ಎಕ್ಸ್ ಎಮ್ ಪಿ ಅಂತ ಅದು ಒಂದು ರೆಕಾರ್ಡ್ ಇರಲಿ ಅಂತ.
ಆ ಥರ ಅಂತ ಹೇಳಿದ್ರೆ ಈಗ ಬೈ ಚಾನ್ಸ್ ಈಗ ನೀವು ಈ ಯಾವುದ್ರಲ್ಲಿ ಈಗ ತಾವು ಇಂಡಿಪೆಂಡೆಂಟ್ ಆಗಿ ಮಾಡ್ತಾ ಇದ್ದೀರಲ್ಲ, ಪ್ರ ಯಾಕೆ ನೀವು ಕಾಂಗ್ರೆಸ್ದಲ್ಲಿ ಮತ್ತು ಬಿ ಜೆ ಪಿದಲ್ಲಿ ಸೇರಬಾರ್ದು ಸರ್?
ಇಲ್ಲ, ನನಗೆ ಇಷ್ಟ ಇಲ್ಲ ಅದು, ಪಾರ್ಟೀಸ್ ಇಷ್ಟ ಇಲ್ಲ.
ಈಗ ಪಾರ್ಟಿ ಇಷ್ಟ ಇಲ್ಲ ಅಂದಮೇಲೆ ಹದಿನೈದು ವರ್ಷದಿಂದ ಸಾಮಾನ್ಯ ಮಾತಲ್ಲ, ಹದಿನೈದು ವರ್ಷದಿಂದ ಎಷ್ಟು ಕಮ್ಮಿ ಆದ್ರೂ ಮೂರ್ನಾಲ್ಕು ಎಂ ಪಿಗಳು, ಮೂರ್ನಾಲ್ಕು ಎಮ್ ಎಲ್ ಎಗಳು ಎಲ್ಲದು ಎಲೆಕ್ಷನ್ಗಳು ಬಂದಿದೆ. ಮೂರು ಮೂರು ಅಂದರೆ ಆರು, ಆರು ಅಂದಮೇಲೆ ಸುಮ್ಮನೆ ದುಡ್ಡು ವೇಸ್ಟ್ ಆಗುತ್ತಲ್ಲ ಸರ್.
ಹೌದು, ಆಗಲಿ, ಪರವಾಗಿಲ್ಲ, ಇರಲಿ.
ದುಡ್ಡು ಈಗ ಎಲ್ಲಿಂದ ಬರುತ್ತೆ ಸರ್?
ಸಂಪಾದನೆ ಮಾಡ್ತಾಯಿದ್ದೀವಿ ಎಲ್ಲ, ಖರ್ಚು ಮಾಡೋಕ್ಕೆ ತಾನೇ ಮಾಡ್ತಾ ಇರೋದು.
ಈಗ ತಮ್ಮ ಅಭಿಮಾನಿಗಳು ಎಷ್ಟು ಜನ ಓಟ್ ಹಾಕ್ತಾರೆ ಸರ್ ತಮಗೇನು?
ನಾವು ಯಾವಾಗ ತನಕ ನಿಂತ್ಕೊಂಡಿರ್ತೀವಿ ಆವಾಗ ತನಕ ಓಟ್ ಹಾಕ್ತಾರೆ ಅವರು.
ಎಷ್ಟು ಓಟ್ ಬಂದಿರ್ಬೋದು ಸರ್ ತಮಗೆ ಇವಾಗ ಈ ಬಾರಿ ಆಗಲಿ?
ಯಾವಾಗ ಇವಾಗ ನಾವು ಕಾಂಟೆಸ್ಟ್ ಮಾಡ್ತಾಯಿದ್ರೆ.